Hi, hello guys, welcome to new vlog guys. Shivu SND YouTube ಚಾನಲ್ಗೆ ಸ್ವಾಗತ. ನಮ್ಮ ಆಫೀಸು ಪೂಜೆ ಮಾಡ್ತಾಯಿದ್ವಿ, ನೀವು ನೋಡ್ತಾ ಇರ್ಬೋದು ಗಾಯ್ಸ್. ನಮ್ಮ ಆಫೀಸ್ ಬಂದ್ಬಿಟ್ಟು ಗಂಗಾವತಿ ರೋಡ್ ಇರುತ್ತೆ. ಗಂಗಾವತಿ ರೋಡು ಆಕ್ಸಿಸ್ ಬ್ಯಾಂಕ್ ಅಪೋಸಿಟ್ ಇರುತ್ತೆ ನಮ್ಮ ಆಫೀಸು. ನೋಡ್ತಾ ಇರ್ಬೋದು ಗಾಯ್ಸ್, ಎಲ್ಲರೂ ಪೂಜೆ ಕುಂತಿದ್ದಾರೆ. ನಮ್ಮ BM ಮತ್ತು ಮೇಡಮ್ ಅವರು ಮತ್ತು ಇವರು ಸ್ವಾಮೀಜಿಯವರು ಕೂತಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಗಾಯ್ಸ್, ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಿಂದ ಗಾಯ್ಸ್, ನಮ್ಮ ಆಫೀಸ್ ಲೊಕೇಶನ್ ತೋರಿಸೋದಾದರೆ ಅದನಿ ಬಗ್ಲ ಮಣಿಪುರಂ ಹೋಮ್ ಫೈನಾನ್ಸ್ ಅಂತೇಳಿ ನಾವು ಹೋಮ್ ಲೋನ್ ಮಾಡಿಕೊಡ್ತೇವೆ. ಅಲ್ಲಿಂದ ಬಂದುಬಿಟ್ರೆ ನಮ್ಮ ಆಫೀಸಿಗೆ ಕರ್ಕೊಂಡು ಹೋಗ್ತೇನೆ, ಬನ್ನಿ. ನೋಡಿ ಗಾಯ್ಸ್, ವ್ಯೂಸ್ ನೋಡೋಕ್ಕೆ ನಿಮ್ಗೆ ಹೊರಗಡೆ ಈ ರೀತಿ ಕಾಣುತ್ತೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿಂದ ಬನ್ನಿ ಗಾಯ್ಸ್, ನಮ್ಮ ಆಫೀಸ್ ಒಳಗಡೆ ಹೋಗೋಣ. ಗಾಯ್ಸ್, ನೋಡ್ತಾ ಇರ್ಬೋದು, ನಮ್ಮ BM ಅವರು ಅದೇನೋ ಪ್ರಸಾದವನ್ನು ಇಡ್ತಾ ಇದ್ದಾರೆ. ಅಲ್ಲಿಂದ ಪೂಜೆಗೆ ಏನೋ ವ್ಯವಸ್ಥೆ ಮಾಡ್ತಾ ಇರ್ಬೋದು. ಆಮೇಲೆ ಪ್ರಸಾದ ಗಿಸಾದ ಎಲ್ಲ ಕೊಟ್ಟರು, ಏನೋ ದೇವ್ರಿಗೆ ಆರತಿಯನ್ನು ಬೆಳಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಗಾಯ್ಸ್, ಪೂಜೆ ಗೀಜೆ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅಲ್ಲಿಂದ ನೋಡೋದಾದರೆ ನಮ್ಮ ಹುಡ್ರೆಲ್ಲ ಕೂತಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಇಲ್ಲಿಂದ ನೋಡೋದಾದರೆ ನಮ್ಮ ಸ್ವಾಮೀಜಿಯವರು ಪೂಜೆಯನ್ನು ಮಾಡ್ತಾ ಇದ್ದಾರೆ, ಅದು ಒಂದು ಸಲ ನೀವು ಕೇಳಬೇಕು.
ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ನಾನಾವಿಧ ಪುಷ್ಪಪತ್ರಾಣಿ ಸಮರ್ಪಯಾಮಿ. ಅನಸಮುದ್ರ ಸೋಪರಿಗಂಧಾಢ್ಯುತ್ತಮಃ ಆಗ್ನೇ ಸರ್ವದೇವಾನಾಂ ಧೂಪಾದೀಪಂ ದರ್ಶಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ನಮಃ ಸ್ವಾಮಿಲಾಯ ನಮೋ ನಮಃ.
ಓಕೆ ಗಾಯ್ಸ್, ವಿಡಿಯೋನ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಪೂಜೆ ಗೀಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಅಲ್ಲಿಂದ ನಾವೆಲ್ಲ ಪೂಜೆ ಗೀಜೆ ಮಾಡಿಕೊಂಡು ಊಟ ಗೀಟ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಫ್ರೆಂಡ್ಸ್ ಎಲ್ಲರೂ ನಿಂತಿದ್ದಾರೆ. ಅಲ್ಲಿಂದ ನಾನು ಒಂದು ಸ್ವಲ್ಪ ಅವರು ಕೂಡ ಸೆಲ್ಫಿ ಗಿಲ್ಫಿ, ಫೋಟೋ ಗೀಟೋ, ವೀಡಿಯೋ ಗೀಟೋ ಮಾಡಿಕೊಂಡೆ. ಓಕೆ ಗಾಯ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್, ನಮಸ್ಕಾರ.